Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ ಗೈಸ್. ಈಗ ಟೈಮ್ ಬಂದು ತ್ರೀ ಓ ಕ್ಲಾಕ್ ಆಗಿದೆ. ಆಫ್ಟರ್ನೂನ್ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈಗ ತಾನೇ ಊಟ ಎಲ್ಲ ಮುಗಿಸಿ ನನ್ನ ಸಬ್ಸ್ಕ್ರೈಬರೆಲ್ಲ ವೆಯ್ಟ್ ಮಾಡ್ತಿರ್ತೀರಾ ಅಲ್ವಾ, ಸೊ ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡಿ ಹಾಕೋಣ ಅಂತ ಅಂದ್ಬಿಟ್ಟು ಮಾಡ್ಕೊಂಡು ಮಾಡ್ತಾ ಇದ್ದೀನಿ ಗೈಸ್. ಏನಪ್ಪ ಅಂತಂದರೆ ಇವತ್ತು ಬಂದು ಸಂಡೇ. ಸೊ ಮಾರ್ನಿಂಗಿಂದ ಬರೀ ಕೆಲಸನೇ ಆಯಿತು. ಕೆಲಸ ಎಲ್ಲ ಮುಗಿಸಿ ಈಗ ಊಟ ಮಾಡಿ ವಿಡಿಯೋ ಎಲ್ಲ ಹಾಕ್ಬಿಟ್ಟು ಅದಾದಮೇಲಿಂದ ರೆಸ್ಟ್ ಮಾಡಬೇಕು ಗೈಸ್. ಏನಂತ ಅಂದರೆ ಇವತ್ತಿನ ಟಾಪಿಕ್ ಬಂದು ತುಂಬಾ ಯೂಸ್ಫುಲ್ ಆಗಿರುವಂಥ ಟಾಪಿಕ್ ಅಂತಲೇ ಹೇಳ್ಬೋದು ಗೈಸ್, ಓಕೆನಾ? ಇದು ಅಂತಂದರೆ ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ, ಯಾವ ಒಂದು ಪರಿಹಾರನ ನಾವು ಮಾಡ್ಕೊಳ್ಳೋದ್ರಿಂದ ಒಂದು ಸಕ್ಸಸ್ಫುಲ್ ಅನ್ನೋ ಜೀವನನ ನಾವು ಗಳಿಸಬಹುದು ಅಂತಂದರೆ ಕಷ್ಟಗಳೇ ಇಲ್ಲದೆ ಇರುವಂಥ ಜೀವನನ ನಾವು ಗಳಿಸ್ಬೋದು ಅಂತ ನಾವು ನಾವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ, ಓಕೆನಾ? ಈ ರೀತಿ ಕೆಲವೊಂದು ಪರಿಹಾರಗಳನ್ನ ನಾವು ಮಾಡ್ಕೊಳ್ತಾ ಬರೋದ್ರಿಂದ ಗಾಯ್ಸ್, ನಮ್ಮ ಮನೆಯಲ್ಲಿ ಇರುವಂಥ ಯಾವುದೇ ಒಂದು ನೆಗೆಟಿವಿಟಿ ಆಗಿರಬಹುದು, ಒಂದು ದಾರಿದ್ರ್ಯ ಆಗಿರಬಹುದು, ಹಾಗೆಯೇ ಹಣಕಾಸಿನ ಸಮಸ್ಯೆ ಇದ್ದರೆ ಅದು ಕೂಡ ಕ್ಲಿಯರ್ ಆಗ್ತಾ ಹೋಗುತ್ತೆ, ಓಕೆನಾ? ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ, ಇವತ್ತಿನ ಟಾಪಿಕ್ ಏನು ಅಂತ ನಿಮಗೆ ಗೊತ್ತಿರುತ್ತೆ, ಓಕೆನಾ? ಸೊ ಏನಂತಂದರೆ ಗೈಸ್, ನೀವು ರಾತ್ರಿ ಮಲಗೋಕ್ಕಿಂತ ಮುಂಚೆ ಗ್ಯಾಸ್ ಸ್ಟವ್ ಕೆಳಗಡೆ ನಾನು ಹೇಳುವಂಥ ಈ ಚಿಕ್ಕ ಪುಟ್ಟ ವಸ್ತುಗಳನ್ನ ನೀವು ಇಡೋದ್ರಿಂದ ನಿಮ್ಮ ಮನೆಯಲ್ಲಿ ಇರುವಂಥ ಒಂದು ನೆಗೆಟಿವಿಟಿ ಅನ್ನೋದು ದೂರ ಆಗುತ್ತೆ, ಆಯಿತಾ? ಒಂದು ದಾರಿದ್ರ್ಯ ಅನ್ನೋದು ದೂರ ಆಗುತ್ತೆ. ಹಾಗೆಯೇ ನಿಮಗೆ ಯಾರಾದರೂ ಮಾಟ ಮಂತ್ರ ಮಾಡಿಸಿದ್ರೆ, ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಒಂದು ನೆಗೆಟಿವಿಟಿ ಅನ್ನೋದು ಇದ್ದರೆ, ಇಲ್ಲ ನಿಮ್ಮ ದೇಹದಲ್ಲಿ ಒಂದು ನೆಗೆಟಿವಿಟಿ ಅನ್ನೋದು ಇದ್ದರೆ, ಅಕಸ್ಮಾತ್ ನಿಮಗೆ ಆರೋಗ್ಯ ಏನಾದರೂ ಸಮಸ್ಯೆ ಕಾಡ್ತಾ ಇದ್ರೆ, ಈ ಮಕ್ಳುಗಳು ಮನೆಯಲ್ಲಿ ಚಿಕ್ಕ ಮಕ್ಕಳು ಹೇಳಿ ಮಾತು ಕೇಳ್ತಾ ಇರೋದಿಲ್ಲ ಅಲ್ವಾ, ಅದಕ್ಕೂ ಕೂಡ ಈ ಒಂದು ಪರಿಹಾರ ಯೂಸ್ಫುಲ್ ಆಗುತ್ತೆ. ಹಾಗೆಯೇ ಹಣಕಾಸಿನ ಸಮಸ್ಯೆ ಅನ್ನೋದು ಮನುಷ್ಯನ ಜೀವನದಲ್ಲಿ ತುಂಬಾನೇ ಕಾಡುತ್ತೆ ಗೈಸ್. ಪ್ರತಿಯೊಬ್ಬ ಮನುಷ್ಯಗೂ ಕೂಡ ಹಣಕಾಸಿನ ಸಮಸ್ಯೆ ಅನ್ನೋದು ಬಂದೇ ಬರುತ್ತೆ ಅಲ್ವಾ? ಅಂತಂದ್ರೆ ಈಗ ಶ್ರೀಮಂತರ ಆದ ತಕ್ಷಣ ಅವ್ರ ಹತ್ರ ದುಡ್ಡಿದೆ ಅಲ್ವಾ, ದುಡ್ಡಿರುತ್ತೆ ಅವ್ರ ಹತ್ರ. ಬಟ್ ಕೆಲವೊಂದು ಸಮಯಗಳಲ್ಲಿ ಅವ್ರದ್ದು ಕೂಡ ಕೆಟ್ಟ ಸಮಯ ಬಂದಾಗ ಅವ್ರಿಗೂ ಕೂಡ ದುಡ್ಡಿನ ಸಮಸ್ಯೆ ಅನ್ನೋದು ಕಾಡೇ ಕಾಡುತ್ತೆ ಅಲ್ವಾ? ಅಂದ್ರೆ ಇನ್ನೊಬ್ರ ಹತ್ರ ಅವರು ದುಡ್ಡನ್ನ ಈಸ್ಕೊಳ್ಳುವಂಥ ಪರಿಸ್ಥಿತಿ ಕೂಡ ಬಂದೇ ಬರುತ್ತೆ. ದೇವರು ಏನೇ ಏನಂತಾರೆ ಗೈಸ್, ದೇವರು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ ಅಂತ ಹೇಳ್ತಾರೆ ಅಲ್ವಾ? ಸೊ ಹಾಗಾಗಿ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ಮಾಟ ಮಂತ್ರ ಆಗಿರಬಹುದು, ಹಾಗೆಯೇ ಹಣಕಾಸಿನ ಸಮಸ್ಯೆ ಆಗಿರಬಹುದು, ಬೆಳಗ್ಗೆಯಿಂದ ಸಂಜೆವರೆಗೂ ಕಷ್ಟಪಟ್ಟು ದುಡಿತಾ ಇರ್ತೀರಾ ಅಂದ್ರೂ ಕೂಡ ಒಂದು ರೂಪಾಯಿ ಕೈಯಲ್ಲಿ ನಿಲ್ತಾ ಇರೋದಿಲ್ಲ. ಈ ರೀತಿ ಸಮಸ್ಯೆಗಳನ್ನ ನೀವೇನಾದ್ರು ಎದುರಿಸ್ತಾ ಇದ್ರೆ ನಿಜವಾಗ್ಲೂ ಈ ಒಂದು ಪರಿಹಾರ ತುಂಬಾನೇ ಅದ್ಭುತವಾಗಿ ಕೆಲಸನ ಮಾಡುತ್ತೆ, ಓಕೆನಾ? ಈ ಈ ಪರಿಹಾರ ಬಂದು ಗೈಸ್ ಪರಿಹಾರ ಶಾಸ್ತ್ರದಲ್ಲೇ ಮನುಷ್ಯನ ಏಳಿಗೆಗೆ ಅಂತಲೇ ತಿಳಿಸ್ಕೊಟ್ಟಿರುವಂಥದ್ದು, ಓಕೆನಾ? ಪರಿಹಾರದ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ರೆ ಗೈಸ್ ಅದು ನಿಜವಾಗ್ಲೂ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆಗೇ ಆಗುತ್ತೆ, ಸರಿನಾ? ಅದಕ್ಕಿಂತ ಹೆಚ್ಚಾಗಿ ನೀವು ಗೈಸ್ ಏನಪ್ಪ ಇದನ್ನು ಮಾಡಿದ ತಕ್ಷಣ ನಮಗೆ ಒಳ್ಳೇದಾಗ್ಬಿಡುತ್ತಾ ಅಂತ ಕೆಲವೊಬ್ಬರು ಇರ್ತಾರೆ, ಒಂದು ನೆಗೆಟಿವಿಟಿಯ ನೆಗೆಟಿವಿಟಿ ಮೈಂಡ್ ಇರೋರು ಇರ್ತಾರೆ. ಒಬ್ಬೊಬ್ರು ಪಾಸಿಟಿವ್ ಆಗಿ ತಗೋತಾರೆ, ಒಬ್ಬೊಬ್ರು ನೆಗೆಟಿವಿಟಿ ಆಗಿ ಕೂಡ ನೆಗೆಟಿವ್ ಆಗಿ ಕೂಡ ತಗೋತಾರೆ, ಓಕೆನಾ? ಅವ್ರಿಗೂ ಕೂಡ ಇದು ಒಂದು ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ಕೇಳ್ತಾರೆ ಏನಪ್ಪ ಇದು ಮಾಡಿದ ತಕ್ಷಣ ಆಗ್ಬಿಡುತ್ತಾ ಅಂತ. ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ ಗೈಸ್, ನಾವು ಯಾವುದೇ ಒಂದು ಒಳ್ಳೆ ಕೆಲಸನ ಮಾಡಬೇಕಾದ್ರೆ ಒಂದು ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ನಾವು ಮಾಡೋದ್ರಿಂದ ನಿಜವಾಗ್ಲೂ ನಮಗೆ ಎಲ್ಲದರಲ್ಲೂ ಕೂಡ ಒಳ್ಳೇದು ಆಗೇ ಆಗುತ್ತೆ, ಸರಿನಾ? ನಾನು ಹೇಳೋದೇನು ಅಂತಂದರೆ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಗೈಸ್ ಏನಂತಂದರೆ, ಒಂದು ನಂಬಿಕೆನ ಇಟ್ಕೊಂಡು ಮಾಡ್ಕೊಳ್ಳಿ. ಯಾವುದೇ ಒಂದು ತಂತ್ರ ಆಗಿರಬಹುದು, ಯಾವುದೇ ಒಂದು ಪರಿಹಾರ ಆಗಿರಬಹುದು, ಒಂದು ನಂಬಿಕೆ ಶ್ರದ್ಧಾ ಭಕ್ತಿಯಿಂದ ಮಾಡಿಕೊಂಡ್ರೆ ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಅದು ಸಕ್ಸಸ್ಫುಲ್ ರಿಸಲ್ಟ್ನ ಕೊಟ್ಟೇ ಕೊಡುತ್ತೆ, ಓಕೆನಾ? ಸೊ ಗೈಸ್, ಇವತ್ತೊಂದು ಟಾಪಿಕ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ಗ್ಯಾಸ್ ಸ್ಟವ್ ಕೆಳಗಡೆ ಯಾವ ವಸ್ತುವನ್ನು ಇಡೋದ್ರಿಂದ ನಿಮಗೆ ನಿಮ್ಮ ಸಂಕ ಸಕಲ ಸಂಕಷ್ಟಗಳು ದೂರ ಆಗುತ್ತೆ, ಅದು ಯಾವ್ಯಾವ ವಸ್ತು ಅಂತ ನಾನು ನಿಮಗೆ ತಡ ಮಾಡ್ದೇ ತಿಳಿಸ್ಕೊಡ್ತಾ ಹೋಗ್ತೀನಿ. ಜಾಸ್ತಿ ಎಳೆಯೋದಿಲ್ಲ, ಆಮೇಲೆ ನಿಮಗೂ ಕೂಡ ಬೇಜಾರಾಗಬಾರ್ದು ಅಲ್ವಾ? ಆದರೆ ನಾನು ಒಂದು ಪ್ರತಿ ವಿಡಿಯೋದಲ್ಲೂ ಹೇಳಲಿಕ್ಕೆ ಇಷ್ಟಪಡ್ತೀನಿ ಗೈಸ್, ನನ್ನ ಚಾನಲ್ನಲ್ಲಿ ಬಂದು ನಾನು ಸುಮ್ಮನೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ನಾನು ಹಾಕೋದಿಲ್ಲ ವಿಡಿಯೋ ಮಾಡಿ, ಓಕೆನಾ? ನಾನು ಒಂದ್ಸಲ ಅದ್ರ ಬಗ್ಗೆ ತಿಳ್ಕೊಂಡು ಅದನ್ನು ಒಂದ್ಸಲ ಎಕ್ಸ್ಪೆರಿಮೆಂಟ್ ಮಾಡ್ತೀನಿ. ಅದು ನನಗೆ ಸಕ್ಸಸ್ಫುಲ್ ಏನಾದರೂ ಆಯಿತು, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ತು ಅಂದರೆ ಮಾತ್ರ ನಾನು ನಿಮಗೆ ಶೇರ್ ಮಾಡೋದು. ಸುಮ್ಮ ಸುಮ್ಮನೆ ಆಮೇಲೆ ನೀವು ನನ್ನ ಬೈಕೊಳ್ಬಾರ್ದು ಅಲ್ವಾ? ಏನಪ್ಪ ಇವ್ರು ಹೇಳಿದ ತಕ್ಷಣ ನಾನು ಮಾಡಿದೆ ಬಟ್ ನನಗೆ ಸಕ್ಸಸ್ಫುಲ್ ಆಗಲಿಲ್ವಲ್ಲ ಅಂತ ನೀವು ಕೂಡ ನನ್ನ ಬೈಕೊಳ್ಬಾರ್ದು. ಸೊ ಹಾಗಾಗಿ ನಾನು ಒಂದ್ಸಲ ಎಕ್ಸ್ಪೆರಿಮೆಂಟ್ನ ಮಾಡಿ ಎಕ್ಸ್ಪೀರಿಯನ್ಸ್ನ ತೊಗೊಂಡು ನಾನು ನಿಮಗೆ ಶೇರ್ ಮಾಡೋದು, ಓಕೆನಾ? ಸೊ ಬನ್ನಿ, ತಡ ಮಾಡ್ದೇ ಯಾವ ರೀತಿ ಏನು ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಅವರು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂತಂದರೆ ಗೈಸ್, ಈ ವಿಡಿಯೋ ನಿಮಗೆ ಉಪಯುಕ್ತ ಅಂತ ಅನಿಸಿದ್ರೆ ದಯವಿಟ್ಟು ಒಂದು ಲೈಕ್ನ ಕೊಡಿ, ಸರಿನಾ? ನೀವು ಒಂದು ಲೈಕ್ನ ಕೊಡೋದ್ರಿಂದ ನೀವೇನು ಕಳ್ಕೊಳ್ಳೋದಿಲ್ಲ. ಯಾಕಪ್ಪ ಅಂತಂದರೆ ದೇವರು ನಿಮ್ಮ ಕಡೆಯಿಂದ ಇನ್ನೊಬ್ರಿಗೆ ಹೆಲ್ಪ್ ಮಾಡಿಸ್ತಾ ಇರ್ಬೋದು ಅಲ್ವಾ? ನಾವು ಒಬ್ರಿಗೆ ಹೆಲ್ಪ್ ಮಾಡಿದ್ರೆ ಇನ್ನೊಬ್ರು ನಮಗೆ ಹೆಲ್ಪ್ ಮಾಡ್ತಾರೆ. ಅಂದರೆ ಇನ್ನೊಬ್ರು ಹೆಲ್ಪ್ ನಮ್ಗೆ ಬೇಕು ಅನ್ನೋದಕ್ಕೋಸ್ಕರ ನಾವು ಹೆಲ್ಪ್ ಮಾಡಬಾರ್ದು, ನಮ್ಮ ಮನಸ್ಸಿಂದ ನಾವು ಹೆಲ್ಪ್ನ ಮಾಡಬೇಕಾಗತ್ತೆ, ಸರಿನಾ? ಸೊ ನೀವೊಂದು ಲೈಕ್ನ ಕೊಡೋದ್ರಿಂದ ಆದಷ್ಟು ತುಂಬ ಜನಕ್ಕೆ ಇದು ಲೀಕ್ ಆಗುತ್ತೆ ವಿಡಿಯೋ, ಓಕೆನಾ? ಲೀಕ್ ಆದರೆ ಅಟ್ಲೀಸ್ಟ್ ನಿಮ್ಮಿಂದ ಒಬ್ರಿಗೆ ಹೆಲ್ಪ್ ಆಗುತ್ತೆ. ತುಂಬ ಜನ ಕಷ್ಟದಲ್ಲಿ ಬಳಲ್ತಾ ಇರ್ತಾರೆ, ಈ ರೀತಿ ಹಣದ ಸಮಸ್ಯೆನ ಎದುರಿಸ್ತಾ ಇರ್ತಾರೆ. ಒಬ್ಬೊಬ್ರು ಕೆಲವೊಬ್ರು ಕಾ ಪ್ರಾಣ ಕೂಡ ಕಳ್ಕೊಂಡಿರ್ತಾರೆ, ಸೂಸೈಡ್ ಮಾಡ್ಕೋತಾರೆ, ಅಂದರೆ ಸಾಲಗಳು ಮಾಡ್ಕೊಂಡಿರ್ತಾರೆ, ಸಾಲ ತೀರ್ಸೋಕೆ ಆಗ್ತಾ ಇರೋದಿಲ್ಲ. ಸುತ್ತಮುತ್ತ ಎಲ್ಲೋದ್ರೂ ಕೂಡ ಅವ್ರಿಗೆ ಸಾಲದ ಚಿಂತೆ, ಅಂತಂದರೆ ಸಾಲ ಮಾಡಿಕೊಂಡು ಎಲ್ಲ ಸಾಲದವ್ರು ಕೇಳೋದು, ಆ ಥರ ಎಲ್ಲ ಮಾಡ್ಕೊಂಡಿರೋದ್ರಿಂದ ಗಾಯ್ಸ್ ಒಬ್ಬೊಬ್ಬರು ಸೂಸೈಡ್ ಮಾಡಿಕೊಂಡು ಸತ್ತಿರೋರು ಇದ್ದಾರೆ. ಅದನ್ನು ನಾನು ನನ್ನ ಕಣ್ಣಾರ ನೋಡಿದ್ದೀನಿ. ಸೊ ಹಾಗಾಗಿ ನಿಮ್ಮ ಒಂದು ಲೈಕ್ ನಿಜವಾಗ್ಲೂ ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತೆ ಅಂತಂದರೆ ಲೈಕ್ ಕೊಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ನನ್ನ ಭಾವನೆ, ಓಕೆನಾ? ಈ ವಿಡಿಯೋ ನಿಮಗೆ ಉಪಯುಕ್ತ ಅಂತ ಅನಿಸಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಾ? ಓಕೆ, ಬನ್ನಿ ಹಾಗಾದರೆ ಯಾವ ರೀತಿ ಏನು ಈ ಪರಿಹಾರ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಗೈಸ್, ಏನಪ್ಪಾ ಅಂತಂದರೆ ಈ ಒಂದು ಪರಿಹಾರನ ನೀವು ರಾತ್ರಿ ಮಲ್ಗಕ್ಕಿಂತ ಮುಂಚೆ ನೀವು ಮಾಡ್ಕೊಳ್ಬೇಕಾಗತ್ತೆ, ಓಕೆನಾ? ಅಂದರೆ ಹನ್ನೆರಡು ಗಂಟೆ ಒಳಗಡೆ ಈ ಒಂದು ಪರಿಹಾರನ ಮಾಡ್ಕೊಳ್ಳಿ ಗೈಸ್. ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಇದು ರಿಸಲ್ಟ್ನ ಕೊಟ್ಟೇ ಕೊಡುತ್ತೆ. ಯಾಕಂದರೆ ನಾನು ಆಗಲೇ ಹೇಳ್ದಂಗೆ ನಿಮಗೆ ಪರಿಹಾರ ಶಾಸ್ತ್ರದಲ್ಲೇ ತಿಳಿಸ್ಕೊಟ್ಟಿರುವಂಥದ್ದು ಇದು, ಓಕೆನಾ? ಒಂದು ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ನೀವು ಇದನ್ನು ಮಾಡ್ಕೊಳ್ಬೇಕಾಗತ್ತೆ. ಸೊ ಸಂಜೆ ಎಲ್ಲ ಫುಲ್ಲು ಕೆಲಸನ ಊಟ ಎಲ್ಲ ಮುಗಿಸ್ಕೊಂಡು ಅಡುಗೆ ಮನೆಲ್ಲ ಕ್ಲೀನ್ ಮಾಡ್ಕೊಳ್ತೀರಾ ಅಲ್ವಾ? ಕ್ಲೀನೆಲ್ಲ ಮಾಡ್ಕೊಂಡ್ಮೇಲೆ ಗಾಯ್ಸ್, ಇದಕ್ಕೆ ನೀವು ಈ ರೀತಿ ಒಂದು ತೆಂಗಿನಕಾಯಿಯ ಚಿಪ್ಪನ್ನ ನೀವು ತಗೊಳ್ಬೇಕಾಗತ್ತೆ, ಓಕೆನಾ? ಈ ತೆಂಗಿನಕಾಯಿ ಏನು ಅಂತಂದ್ರೆ ಗಾಯ್ಸ್, ಇದ್ರೊಳಗಡೆ ಇದೆಯಲ್ಲ ಕಾಯಿ, ಅದನ್ನೆಲ್ಲ ಫುಲ್ಲು ತೆಗೆದು ಬಿಡಿ, ಸರಿನಾ? ತೆಗೆದುಬಿಟ್ಟು ಈ ಕಂಠ ಅಂತ ಕರೀತಾರೆ ಇದಕ್ಕೆ ಅಲ್ವಾ? ಸೊ ಈ ತೆಂಗಿನಕಾಯಿಯ ಚಿಪ್ಪು ಇಲ್ಲ ಅಂತಂದ್ರೆ ಕಂಠನ ನೀವು ಯೂಸ್ ಮಾಡಿಕೊಂಡು ಮಾಡುವಂಥ ಪರಿಹಾರ ಆಗಿರುತ್ತೆ ಇದು, ಓಕೆನಾ? ಎಕ್ಸ್ಪೆರಿಮೆಂಟ್ನ ನೀವು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ವರ್ಕೌಟ್ ಮಾಡುತ್ತೆ. ಇದ್ರ ಒಳಗಡೆಗೆ ಗಾಯ್ಸ್ ನಿಮಗೆ ಏನೇನು ಸೇರಿಸ್ಬೇಕು ಅಂತ ನಾನು ನಿಮಗೆ ಹೇಳ್ತೀನಿ. ಈ ಕಾಯೆಲ್ಲ ಫುಲ್ಲು ತೆಗೆದುಬಿಡಿ, ಕಾಯೆಲ್ಲ ತೆಗೆದ್ಬಿಟ್ಟು ಬರೀ ಕಂಟನ ತಗೊಳ್ಳಿ. ಈ ತೆಂಗಿನಕಾಯಿ ಕಂಟನ ತಗೊಂಡು ಇದ್ರ ಜೊತೆಗೆ ಗಾಯ್ಸ್ ನೀವು ಏಳು ಒಣ ಮೆಣಸಿನಕಾಯಿನ ನೀವು ತಗೊಳ್ಬೇಕಾಗತ್ತೆ, ಸರಿನಾ? ಏಳು ಒಣ ಮೆಣಸಿನ್ಕಾಯಿನ ಇದ್ರೊಳಗಡೆಗೆ ಹಾಕೊಳ್ಳಿ. ಹಾಗೆಯೇ ಐದು ಕಾಳು ಮೆಣಸು, ಕಪ್ಪುದು ಕಾಳು ಮೆಣಸು ಇರುತ್ತಲ್ಲ, ಮೆಣಸನ್ನ ನೀವು ಐದು ಮೆಣಸನ್ನ ಹಾಕೊಳ್ಳಿ. ಅದ್ರ ಜೊತೆಗೆ ಒಂದು ಚೂರು ಗಾಯ್ಸ್ ಕಪ್ಪು ಸಾಸಿವೆನ ನೀವು ಹಾಕೊಳ್ಬೇಕಾಗುತ್ತೆ, ಸರಿನಾ? ಕಪ್ಪು ಸಾಸಿವೆನ ಹಾಕೊಳ್ಳಿ, ಹಾಗೆಯೇ ಐದು ಕಾಳು ಮೆಣಸನ್ನ ಹಾಕೊಳ್ಳಿ, ಹಾಗೆ ಏಳು ಒಣ ಮೆಣಸಿನಕಾಯಿನ ನೀವು ಹಾಕೊಳ್ಳಿ. ಹಾಕೊಂಡು ಯಾವುದಾದ್ರೂ ಒಂದು ಕಪ್ಪುದು ಒಂದು ಒಂದು ಬಟ್ಟೆ ಆಗಿರಬಹುದು, ಇಲ್ಲ ನಿಮ್ಮ ಮನೆಯಲ್ಲಿ ಹಂಡೆ ಒಲೆ ಇರುತ್ತಲ್ವ, ಒಲೆನಲ್ಲಿ ಇಜ್ಲ ಸಿಗುತ್ತಲ್ಲ ಇದ್ಲು, ಅದನ್ನಾದರೂ ನೀವು ಹಾಕೋಬೋದು. ಇಲ್ಲ ಅಂತಂದರೆ ನಮ್ಮ ಮನೇಲಿ ಅದು ಇಲ್ಲ, ಆ ಬಟ್ಟೆನೂ ಕೂಡ ಇಲ್ಲ ಮೇಡಮ್, ಏನು ಮಾಡೋದು ಅಂತ ಕೇಳೋದಾದರೆ ಅಟ್ಲೀಸ್ಟ್ ಒಂದು ಕಾಡಿಗೆ ಬರುತ್ತಲ್ಲ, ಕಣ್ಣಿಗೆ ಹಾಕುವಂಥ ಕಾಡಿಗೆನೂ ಕೂಡ ನೀವು ಇದ್ರೊಳಗಡೆಗೆ ಹಾಕೋಬೇಕು, ಸರಿನಾ? ಹಾಕೊಂಡು ಗಾಯ್ಸ್ ನೀವು ಅದೆಲ್ಲದ್ರೂ ಈ ತೆಂಗಿನ ಕಂಠದೊಳಗಡೆ ನೀವು ಇಟ್ಕೊಳ್ಬೇಕು. ಇಟ್ಕೊಂಡು ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ಮನೆ ದೇವ್ರನ್ನ ಫಸ್ಟು ನೆನೆಸ್ಕೊಳ್ಳಿ, ಸರಿನಾ? ನಿಮ್ಮ ಮನೆ ದೇವರು ಹಾಗೆಯೇ ಲಕ್ಷ್ಮೀ ತಾಯಿನ ನೆನೆಸ್ಕೊಂಡು ನೀವು ಏನಂತ ಕೇಳ್ಕೊಳ್ಬೇಕು ಅಂತಂದರೆ, ನಿಮ್ಮ ಮನೆಯಲ್ಲಿ ಏನು ಸಮಸ್ಯೆ ಕಾಡ್ತಾ ಇದೆ ನಿಮಗೆ. ಈಗ ಕೆಲವೊಬ್ಬರಿಗೆ ಆರೋಗ್ಯದ ಸಮಸ್ಯೆ ಕಾಡ್ತಾ ಇರುತ್ತೆ, ಇನ್ನು ಕೆಲವೊಬ್ಬರಿಗೆ ಹಣದ ಸಮಸ್ಯೆ ಕಾಡ್ತಾ ಇರುತ್ತೆ. ನಾವೆಲ್ಲೇ ಹೋಗಿ ಏನೇ ತೋರಿಸಿದ್ರು ಕೂಡ ಆರೋಗ್ಯ ಸರಿ ಆಗ್ತಾ ಇರೋದಿಲ್ಲ. ಅಂಥವರಿಗೆ ಕೆಲವೊಂದು ಮಾಟ ಮಂತ್ರ ಆಗಿರಬಹುದು, ಹಾಗೆಯೇ ಒಂದು ಕೆಟ್ಟ ದೃಷ್ಟಿ, ಯಾವುದೋ ಒಂದು ಜನಗಳ ಕೆಟ್ಟ ದೃಷ್ಟಿ ಆಗಿರಬಹುದು, ಇಲ್ಲ ಎಲ್ಲೋ ನೀವು ಹೋಗ್ತಾ ಇರ್ತೀರ ರೋಡಲ್ಲಿ ಅಂತ ಅಂದ್ಕೊಳ್ಳಿ, ಅಲ್ಲಿ ಏನೋ ಒಂದು ದಾಟಿರ್ತೀರ, ಆಯಿತಾ, ನೋಡ್ದೇನೆ ನೀವು ದಾಟ್ಬಿಟ್ಟಿರ್ತೀರ, ಅದು ಯಾರೋ ಏನೋ ಮಾಡಿಸಿ ಹಾಕಿರ್ತಾರೆ, ಅದು ಆಗಿರ್ಬೋದು. ಆ ಥರ ತೊಂದರೆನೂ ನೀವು ಎದುರಿಸ್ತಾ ಇದ್ರೆ ನಿಜವಾಗ್ಲೂ ಯಾವುದೇ ಒಂದು ಕಾಯಿಲೆ ಇದ್ರೂ ಕೂಡ, ಅಂದರೆ ನಿಮಗೆ ಆರೋಗ್ಯದ ಸಮಸ್ಯೆ ಬಳಲ್ತಾ ಇದ್ರೂ ಕೂಡ ಅದು ಆರೋಗ್ಯ ಸರಿ ಆಗಲ್ಲ, ಸರಿನಾ? ನೀವು ಡಾಕ್ಟ್ರಿಗೆ ತೋರಿಸ್ತೀರಾ, ಡಾಕ್ಟ್ರು ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ, ಅಂದರೂ ಕೂಡ ನಿಮಗೆ ಆರೋಗ್ಯದ ಸಮಸ್ಯೆ ಬಂದೇ ಬರುತ್ತೆ. ಇಲ್ಲಾಂದರೆ ಯಾರೋ ಒಬ್ರು ನಿಮಗೆ ಮಾಟ ಮಂತ್ರ ಮಾಡಿಸೋದಾಗಿರಬಹುದು. ಈ ರೀತಿ ಯಾವುದೋ ಒಂದು ನೆಗೆಟಿವಿಟಿ ನಿಮ್ಮ ಮನೆಯಲ್ಲಿ ಬಂದು ಸೇರ್ಕೊಂಡಿರಬಹುದು, ಇಲ್ಲಾಂದರೆ ನಿಮ್ಮ ದೇಹದಲ್ಲೇ ಸೇರ್ಕೊಂಡಿರ್ಬೋದು. ಯಾವುದೇ ಒಂದು ನಿಮ್ಮ ಕಷ್ಟ ಏನಿದೆ ಅದನ್ನು ನೀವು ನಿಮ್ಮ ಮನೆ ದೇವರ ಮುಖಾಂತರ ಇದನ್ನು ನಾನು ಹೇಳಿದ್ನಲ್ಲ, ಆ ಪದಾರ್ಥಗಳೆಲ್ಲ ಈ ಕಂಠದೊಳಗಡೆ ನೀವು ಹಾಕೊಂಡು ಇಟ್ಕೊಂಡು ನೀವು ಬೇಡ್ಕೊಳ್ಬೇಕು ಫಸ್ಟು, ಆಯಿತಾ? ನಿಮ್ಮ ಮನೆ ದೇವ್ರನ್ನೆಲ್ಲ, ನಮ್ಮ ಮನೇಲಿ ಈ ಥರ ಪ್ರಾ ತೊಂದರೆಗಳಿದ್ದಾವೆ, ಇದೆಲ್ಲ ನನಗೆ ಮುಕ್ತಿಗೊಳ್ಬೇಕು, ನಾಳೆಯಿಂದ ನನ್ನ ಮನೇಲಿ ಇವತ್ತು ನಾನು ಗ್ಯಾಸ್ ಸ್ಟವ್ ಕೆಳಗಡೆ ಇದನ್ನು ಇಡ್ತಾ ಇದ್ದೀನಿ, ನನಗೆ ನಾಳೆಯಿಂದ ನನ್ನ ಅದೃಷ್ಟನೇ ಚೆನ್ನಾಗಿ ಆಗಬೇಕು, ನನ್ನ ಆರೋಗ್ಯ ಸರಿಯಾಗಬೇಕು, ನಮ್ಮ ಮನೆಯಲ್ಲಿ ಹಣ ಒಂದು ರೂಪಾಯಿ ಕೂಡ ನಿಲ್ತಾ ಇಲ್ಲ, ಅದು ನಮ್ಮ ಮನೇಲಿ ನಿಲ್ಲೋ ಥರ ಆಗಬೇಕು, ಯಾವುದೇ ಒಂದು ಜನಗಳ ದೃಷ್ಟಿ ಕಣ್ದೃಷ್ಟಿ ಏನಾರು ಇದ್ರೂ ಕೂಡ ಅದು ಕೂಡ ಕ್ಲಿಯರ್ ಆಗಬೇಕು, ಹಾಗೆಯೇ ಒಂದು ನೆಗೆಟಿವಿಟಿ ಏನಾದರೂ ನಮ್ಮ ಮನೇಲಿದ್ದರೆ ಆ ದಾರಿದ್ರ್ಯ ದರಿದ್ರ ಅನ್ನೋದು ನಮ್ಮ ಮನೇನ ತೊಲಗಬೇಕು ಅಂತ ನಿಮ್ಮ ಮನೆ ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡು, ಹಾಗೆಯೇ ಲಕ್ಷ್ಮೀ ದೇವಿ ಹತ್ರ ಕೂಡ ಲಕ್ಷ್ಮೀ ಮತ್ತು ನಾರಾಯಣ ಸಮೇತವಾಗಿ ನಮ್ಮ ಮನೆಗೆ ಬಂದು ನೆಲೆಸು ತಾಯಿ ಅಂತ ಕೂಡ ಕೇಳಿಕೊಂಡು ನೀವು ಅದ್ರೊಳಗಡೆ ಈ ತೆಂಗಿನ ಚಿಪ್ಪೊಳಗಡೆ ನೀವು ಕಂಠದೊಳಗಡೆ ಏನೇನು ಹಾಕೊಂಡಿರ್ತೀರಾ ಅದನ್ನೆಲ್ಲ ತೊಗೊಂಡೋಗ್ಬಿಟ್ಟು ಗೈಸ್ ನೀವು ಗ್ಯಾಸ್ ಸ್ಟವ್ ಕೆಳಗಡೆ ನೀವು ಇಡಬೇಕು. ಯಾವಾಗ ಅಂದರೆ ನೀವು ಮಲ್ಗೋಕ್ಕಿಂತ ಮುಂಚೆ ಹನ್ನೆರಡು ಗಂಟೆ ಒಳಗಡೆ ಇದನ್ನು ನೀವು ತೊಗೊಂಡೋಗಿ ದೇವ್ರ ಹತ್ರ ಎಲ್ಲ ಕೇಳಿಕೊಂಡು ತೊಗೊಂಡೋಗಿ ಗ್ಯಾಸ್ ಸ್ಟವ್ ಕೆಳಗಡೆ ಇಟ್ಬಿಡಿ, ಓಕೆನಾ? ಇಟ್ಬಿಟ್ಟು ನೆಕ್ಸ್ಟ್ ನೀವು ಏನು ಮಾಡಬೇಕು ಅಂತ ಹೇಳೋದಾದರೆ, ನಾಳೆ ಬೆಳಿಗ್ಗೆ ಎದ್ದೇಳ್ತೀರಾ ಅಲ್ವಾ? ನಾಳೆ ಬೆಳಿಗ್ಗೆ ಎದ ಎದ್ಬಿಟ್ಟು ನೀವು ಎಲ್ಲರೂ ಎದ್ದೇಳೋಕ್ಕಿಂತ ಮುಂಚೆ ಎದ್ದೇಳಿ. ಎದ್ಬಿಟ್ಟು ಅದನ್ನು ನೀವು ತಗೊಂಡು, ಓಕೆನಾ, ಎತ್ಕೊಂಡು ನೀವು ಯಾವುದಾದ್ರೂ ಒಂದು ಯಾರು ಓಡಾಡಬಾರ್ದು ಗೈಸ್ ಆ ಥರ ಜಾಗದಲ್ಲಿ ಹಾಕಬೇಕು ನೀವು. ಅಂದರೆ ಯಾರು ಓಡಾಡ್ದಿರೋ ಜಾಗದಲ್ಲಿ ತೊಗೊಂಡೋಗಿ ಏನು ಮಾಡಬೇಕು ಅಂತ ಹೇಳ್ತೀನಿ. ಯಾಕಂದರೆ ಗಾಯ್ಸ್ ಈಗ ಮೂರು ದಾರಿ ರೋಡ್ ಬರುತ್ತಲ್ವ, ಅಲ್ಲೆಲ್ಲ ಹಾಕ್ತಾರೆ, ಏನೇನೋ ಹೊಡಿತಾರೆ, ಅಂದರೆ ಮೊಟ್ಟೆ ಎಲ್ಲ ಹೊಡಿತಾರೆ, ಈ ಥರ ಎಲ್ಲ ಏನೇನೋ ಮಾಡ್ತಾರಲ್ವ, ಆ ಥರ ಎಲ್ಲ ದಯವಿಟ್ಟು ಮಾಡೋಕೆ ಹೋಗ್ಬೇಡಿ. ಯಾಕಂದರೆ ನಮ್ಮಿಂದ ಇನ್ನೊಬ್ರಿಗೆ ತೊಂದರೆ ಆಗಬಾರ್ದು ಅಲ್ವಾ? ನಾವು ಕೂಡ ಕಷ್ಟ ಅನುಭವಿಸ್ತಾ ಇರ್ತೀವಿ, ಆ ಕಷ್ಟನ ಅವರು ಕೂಡ ಅನುಭವಿಸ್ಬಾರ್ದು. ಸೊ ಹಾಗಾಗಿ ಯಾರು ಓಡಾಡದೇ ಇರುವಂಥ ಜಾಗಕ್ಕೆ ನೀವು ತಗೊಂಡೋಗಿ ಅದನ್ನೆಲ್ಲ ನೀವು ಸುಟ್ಟಾಕಬೇಕು ಅಲ್ಲೇ, ಸರಿನಾ? ಸುಟ್ಟಾಕ್ಬಿಡಿ. ಇಲ್ಲ ಅನ್ನೋರು ನಿಮ್ಮ ಮನೆ ಹತ್ರ ಯಾವುದೋ ಒಂದು ಹೊಳೆನೋ ಇದೆ, ನದಿ ಇದೆ, ಏನೋ ಒಂದಿದೆ ಅಂತಂದರೆ ಅಲ್ಲಿ ತೊಗೊಂಡೋಗ್ಬಿಟ್ಟು ಇದನ್ನು ಹರಿಯೋ ನೀರಿಗೆ ಇದನ್ನು ಬಿಟ್ಬಿಡಿ, ಸರಿನಾ? ಇವೆರಡರಲ್ಲಿ ಒಂದನ್ನು ನೀವು ಮಾಡಲೇಬೇಕಾಗುತ್ತೆ. ನೀರಿಗಾದರೂ ಬಿಡ್ಬೋದು, ಇಲ್ಲಾಂದರೆ ಸುಟ್ಟಾಕ್ಬೋದು. ಸುಟ್ಟಾಕಿದ್ರೆ ತುಂಬಾ ಒಳ್ಳೆಯದು ಗಾಯ್ಸ್, ಓಕೆನಾ? ಸೊ ಅಲ್ಲಿಂದ ನೀವು ಸುಟ್ಟಾಕ್ಬಿಟ್ಟು ನೀವು ಬರಬೇಕಾದ್ರೆ ಏನು ಮಾಡಬೇಕು ಅಂತಂದರೆ, ಬಂದುಬಿಟ್ಟು ಕೈಕಾಲನ್ನ ತೊಳ್ಕೊಂಡು ನೀವು ಮನೆಯೊಳಗಡೆ ಬರಬೇಕು. ಬಂದ ತಕ್ಷಣ ನೀವು ಎಲ್ಲೂ ಏನೂ ಮಾಡಬೇಡಿ, ಹೋಗಿ ಸ್ನಾನನ ಮಾಡ್ಕೊಳ್ಳಿ. ಸ್ನಾನ ಮಾಡಿಕೊಂಡು ದೇವ್ರ ಮನೆಗೆ ಹೋಗಿ ದೀಪನ ಹಚ್ಚಿ, ದೇವ್ರಿಗೆ ಒಂದು ಹತ್ತು ರೂಪಾಯಿ ಪ್ಯಾಕೆಟ್ ಸಿಗುತ್ತೆ ತುಪ್ಪ ಅಲ್ವಾ? ತುಪ್ಪ ಹಚ್ಚುವಷ್ಟು ಶಕ್ತಿ ನಮಗಿಲ್ಲ ಮೇಡಮ್, ತುಪ್ಪ ಹಾಕ್ಬಿಟ್ಟು ದೀಪ ಹಚ್ಚುವಷ್ಟು ಅಂತ ಒಬ್ಬೊಬ್ರು ಕೆಲವೊಬ್ಬರು ಇರ್ತಾರೆ ಎಲ್ಲ, ಆಯಿತಾ? ಎಲ್ಲರಿಗೂ ನಾನು ಹೇಳ್ತಾಯಿಲ್ಲ, ಕೆಲವೊಬ್ಬರಿಗೆ. ಅವ್ರು ಏನು ಮಾಡಿ ಅಂದರೆ ಹತ್ತು ರೂಪಾಯಿ ಪ್ಯಾಕೆಟ್ ಸಿಗುತ್ತೆ ಅಲ್ವಾ, ಹತ್ತು ರೂಪಾಯಿ ಪ್ಯಾಕೆಟ್ನ ತೊಗೊಬಂದು ದೇವರಿಗೆ, ನಿಮ್ಮ ಮನೆ ದೇವರಿಗೆ ತುಪ್ಪದ ದೀಪನ ಹಚ್ಚಿಬಿಟ್ಟು ನೀವು ನಮ್ಮ ಮನೆಯಲ್ಲಿ ಇರುವಂಥ ದರಿದ್ರ ಎಲ್ಲನೂ ಕೂಡ ತೊಲಗ್ತು, ನಮಗೆ ಯಾರೇ ಒಂದು ಕೆಟ್ಟ ದೃಷ್ಟಿ ಹಾಕಿದ್ರು, ಮಾಟ ಮಂತ್ರ ಏನೇ ಮಾಡಿದ್ರು ಕೂಡ ಎಲ್ಲನೂ ಕೂಡ ತೊಲಗೋಯ್ತು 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 ಅಂತ ಮೂರು ಸರಿ ನೀವು ದೇವ್ರ ಮುಂದೆ ಕುತ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ತುಂಬ ಭಕ್ತಿಯಿಂದ ಮಾಡ್ಕೊಳ್ಳಿ ಗಾಯ್ಸ್. ಯಾಕೆ ದೇವರು ಒಲಿಯಲ್ಲ ಹೇಳಿ? ತುಂಬಾ ದೇವರು ಒಲ್ದೇ ಒಲಿತಾರೆ, ಸರಿನಾ? ಸೊ ಕ್ಲೀನಾಗಿ ದೇವ್ರನ್ನ ಕೇಳಿಕೊಂಡು ನೀವು ಮಾಡಬೇಕಾಗತ್ತೆ ಈ ಪರಿಹಾರನ, ಸರಿನಾ? ಕೇಳ್ಕೊಳ್ಳಿ, ನಮಗೆ ಆರೋಗ್ಯದ ಸಮಸ್ಯೆ ಕಾಡ್ತಾ ಇದೆ ದೇವರೇ, ನಮಗೆ ಒಳ್ಳೇದು ಮಾಡಿಕೊಡು, ಹಾಗೆಯೇ ಈ ರೀತಿ ಹಣ ನಮ್ಮ ಮನೆಯಲ್ಲಿ ಹೆಚ್ಚುತ್ತಾ ಇಲ್ಲ, ಹಣದ ಸಮಸ್ಯೆ ಅನ್ನೋದು ತುಂಬ ಕಾಡ್ತಿದೆ. ಕುಚು ಮಾಲಿ ಕುಚಿ ನೋಡಿ, ಹಣದ ಸಮಸ್ಯೆ ಅನ್ನೋದು ತುಂಬಾ ಕಾಡ್ತಾ ಇದೆ ನಮಗೆ. ಹಣ ನಮ್ಮ ಮನೆಯಲ್ಲಿ ಉಳಿಯೋ ರೀತಿ ಮಾಡು, ದರಿದ್ರ ಅನ್ನೋದನ್ನ ನಮ್ಮ ಮನೆಯ ತೊಲಗಿಸು, ಈ ಥರ ನಿಮ್ಗೆ ಏನೇನು ಬೇಕು, ನಿಮ್ಮ ಕಷ್ಟಗಳು ಏನೇನಿದೆ ಎಲ್ಲಾನು ಕೂಡ ನೀವು ಗೈಸ್ ಕೇಳ್ಕೊಳ್ಬೇಕಾಗತ್ತೆ, ಸರಿನಾ? ಕೇಳ್ಕೊಂಡು ನೀವು ದೇವರಿಗೆ ಕೈನ ಮುಗಿದ್ಬಿಟ್ಟು ಯಥಾ ಪ್ರಕಾರ ನಿಮ್ಮ ಬೇರೆ ಕೆಲಸಗಳನ್ನ ನೀವು ಮಾಡ್ಕೊಳ್ಬೋದು, ಓಕೆನಾ ಗೈಸ್? ಈ ಒಂದು ಕೆಲಸನ ನೀವು ಮಾಡ್ಕೊಳ್ಳಿ ನಿಜವಾಗ್ಲೂ ನೋಡಿ. ಇವತ್ತು ಅಂದರೆ ಗೈಸ್ ಇನ್ನೊಂದು ಹೇಳ್ತೀನಿ ನಿಮಗೆ, ಈ ಪರಿಹಾರನ ನೀವು ಯಾವತ್ತಾದರೂ ಕೂಡ ಮಾಡ್ಬೋದು. ಅಂದರೆ ಶುಕ್ರವಾರನೇ ಮಾಡಬೇಕಾ, ಮಂಗಳವಾರನೇ ಮಾಡಬೇಕಾ, ಈ ರೀತಿ ವಾರಗಳಲ್ಲೇ ಮಾಡಬೇಕಾ ಅಂತ ನೀವು ಕೇಳ್ಬೋದು. ಆ ರೀತಿ ಏನಿಲ್ಲ ಗೈಸ್, ನೀವು ಯಾವ ವಾರ ಬೇಕಾದರೂ ಕೂಡ ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಬಹುದು. ಇವತ್ತೇ ಮಾಡ್ಕೋಬೋದು ಅಂದರೆ ಇವತ್ತೇ ಮಾಡ್ಕೋಬೋದು, ಸರಿನಾ? ಏನು ತೊಂದರೆ ಅಂತೂ ಇಲ್ಲ.
ಸೊ ಈ ರೀತಿ ಮಾಡ್ಕೊಳ್ಳಿ. ನಾಳೆಯಿಂದನೇ ಈ ರೀತಿ ಈ ಒಂದು ಪರಿಹಾರ ಮಾಡ್ಕೊಳ್ಳಿ ಗಾಯ್ಸ್. ನಾನು ಇದನ್ನು ಮಾಡ್ತಾ ಬರ್ತಾ ಇದ್ದೀನಿ. ನಿಜವಾಗ್ಲೂ ನನಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಅಂತೂ ಖಂಡಿತವಾಗ್ಲೂ ಆಗ್ತಾ ಬರ್ತಾ ಇದೆ. ನಾನು ಏನೇ ಅಂದ್ಕೊಂಡ್ರು ಕೂಡ ಅದು ಒಳ್ಳೇದಾಗ್ತಾಯಿದೆ. ಸೊ ಅದಕ್ಕೋಸ್ಕರ ನಿಮಗೆ ಹೇಳ್ತಾ ಇರೋದು, ನನಗೇನು ಗೊತ್ತು ಅದನ್ನು ನಾನು ನಿಮಗೆ ಶೇರ್ ಮಾಡಬೇಕು ಅಲ್ವಾ? ಯಾಕಂದರೆ ನಾನು ಒಬ್ಬಳೇ ಚೆನ್ನಾಗಿರಬಾರ್ದು, ಎಲ್ಲರೂ ಕೂಡ ಚೆನ್ನಾಗಿರೋಣ, ನೀವು ಕೂಡ ಚೆನ್ನಾಗಿರೋಣ, ನಾವು ಕೂಡ ಚೆನ್ನಾಗಿರೋಣ. ತುಂಬ ಜನ ಕಷ್ಟದಲ್ಲಿರ್ತೀರ, ಅವರೆಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ, ಸರಿನಾ? ಸೊ ಹಾಗಾಗಿ ನೋಡ್ಕೊಳ್ಳಿ, ಈ ಒಂದು ಪರಿಹಾರನ ಮಾಡ್ಕೊಳ್ಳಿ. ನಾಳೆಯಿಂದಲೇ ನಿಮ್ಮ ಅದೃಷ್ಟ ಅನ್ನೋದು ಒಲಿಯುತ್ತೆ ನಿಮಗೆ. ನಿಮ್ಗೆ ಏನೇ ಒಂದು ಕೈ ಏನೇ ಒಂದು ಕೈಗೆ ಅಂದರೆ ಕೆಲಸನ ನೀವು ಕೈ ಹಾಕಿದ್ರೆ ಅದು ಕೂಡ ನಿಜವಾಗ್ಲೂ ವರ್ಕೌಟ್ ಆಗೇ ಆಗುತ್ತೆ ಗೈಸ್. ಈ ಒಂದು ಚಿಕ್ಕ ಪರಿಹಾರನ ಮಾಡ್ಕೊಳ್ಳಿ. ತುಂಬ ದುಡ್ಡು ಖರ್ಚು ಮಾಡಿ ಮಾಡುವಂಥ ಪರಿಹಾರ ಏನೂ ಅಲ್ಲ ಇದು ಅಲ್ವಾ? ಮನೆಯಲ್ಲೇ ಉಪಯೋಗಿಸುವಂಥ ಪದಾರ್ಥಗಳನ್ನ ನಾವು ಯೂಸ್ ಮಾಡಿಕೊಂಡು ಮಾಡುವಂಥ ಕೆಲವೊಂದು ಪರಿಹಾರಗಳು ಇರುತ್ತೆ, ಸರಿನಾ? ಇದನ್ನ ನಂಬಿಕೆ ಶ್ರದ್ಧಾ ಭಕ್ತಿಯಿಂದ ಮಾಡಬೇಕಾಗತ್ತೆ. ಸುಮ್ಮನೆ ಏನೋ ಒಂದು ಮಾಡಬೇಕಲ್ಲ ಅನ್ನೋ ಥರ ಮಾಡಬೇಡಿ. ಇದು ನಮಗೆ ವರ್ಕೌಟ್ ಆಗೇ ಆಗುತ್ತೆ ಅಂತ ನೀವು ಮನಸ್ಸಲ್ಲಿ ಅಂದ್ಕೊಂಡು ದೇವ್ರನ್ನು ಕೂಡ ಪ್ರಾರ್ಥನೆ ಮಾಡಿಕೊಂಡು ನೀವು ಈ ಒಂದು ಪರಿಹಾರನ ಮಾಡ್ಕೊಳ್ಬೇಕಾಗತ್ತೆ, ಓಕೆನಾ? ಓಕೆ ಗೈಸ್, ನೋಡಿದ್ರಲ್ಲ, ಈ ಒಂದು ಪರಿಹಾರ ನಿಮ್ಮೆಲ್ಲರಿಗೂ ಕೂಡ ಯೂಸ್ಫುಲ್ ಆಯಿತು ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ, ಸರಿನಾ? ಯೂಸ್ಫುಲ್ ಅಂತ ಅನ್ಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೇನೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ಇದೇ ರೀತಿ ಹಲವಾರು ವೀಡಿಯೋಸ್ಗಳನ್ನ ನಾನು ಮಾಡಿ ಹಾಕಿದ್ದೀನಿ. ಅದು ಎಲ್ಲಾದ್ರದ್ದು ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ. ದಯವಿಟ್ಟು ಅದನ್ನು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಇರುವಂಥ ಸಮಸ್ಯೆಗಳಾಗಿರಬಹುದು, ಕಷ್ಟಗಳಾಗಿರಬಹುದು, ಎಲ್ಲಾನು ಕೂಡ ತೊಳೆಯುವಂಥ ಶಕ್ತಿ ನಿಮ್ಮಲ್ಲೇ ಇರುತ್ತೆ ಗೈಸ್, ಓಕೆನಾ? ನಾವು ಮಹಿಳೆಯರು, ಈ ಗಂಡಸರಂತೂ ಒಬ್ಬ ಕೆಲವೊಬ್ರು ನಂಬ್ತಾರೆ, ಕೆಲವೊಬ್ರು ನಂಬೋದಿಲ್ಲ. ಸೊ ನಾವು ಮಹಿಳೆಯರು ಏನು ಮಾಡಬೇಕು ಅಂತಂದರೆ ಕೆಲವೊಂದು ಪರಿಹಾರಗಳನ್ನ ಮನೆಯಲ್ಲೇ ಮಾಡಿಕೊಂಡು ನಮ್ಮ ಮನೆನ ಏಳಿಗೆ ಆಗೋ ರೀತಿ ಮಾಡ್ಕೊಳ್ಬೇಕು, ಯಶಸ್ಸನ್ನ ಕಾಣೋ ರೀತಿ ನಾವು ಮಾಡ್ಕೊಳ್ಬೇಕಾಗತ್ತೆ, ಓಕೆನಾ? ಓಕೆ ಗಾಯ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ನಿಮಗೆ ಕಮೆಂಟ್ ಮುಖಾಂತರ ತಿಳಿಸಿ, ಅದಕ್ಕೆ ನಾನು ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ನಾನು ಯಾರಿಗೂ ಕೂಡ ರಿಪ್ಲೈ ಮಾಡಿಲ್ಲ ಅನ್ನೋದೇ ಇಲ್ಲ ಗಾಯ್ಸ್. ಇಷ್ಟು ದಿನದಲ್ಲಿ ನಾನು ಎಲ್ಲರಿಗೂ ಕೂಡ ಯಾರೇ ಒಬ್ಬರು ಕಮೆಂಟ್ ಮಾಡಿದ್ರು ಕೂಡ ನಾನು ಅವ್ರಿಗೆ ರೆಸ್ಪಾನ್ಸ್ ಮಾಡ್ತೀನಿ, ರಿಪ್ಲೈ ಮಾಡ್ತೀನಿ. ನಾನು ಎಷ್ಟೇ ಬ್ಯುಸಿ ಇದ್ದರೂ ಕೂಡ ನಾನು ನಾನು ನೋಡಿದ ತಕ್ಷಣ ರಿಪ್ಲೈ ಮಾಡೇ ಮಾಡ್ತೀನಿ. ಫ್ರೀ ಆದಾಗಂತೂ ಖಂಡಿತವಾಗ್ಲೂ ನಾನು ನೋಡ್ತಾ ಇರ್ತೀನಿ ಯೂಟ್ಯೂಬಲ್ಲಿ. ಅಂತಂದರೆ ಯಾರಾದರೂ ವೈಟಿ ಶಾರ್ಟ್ಸಲ್ಲೆಲ್ಲ ನೋಡ್ತಾ ಇರ್ತೀನಿ, ಯಾರಾದರೂ ಕಮೆಂಟ್ಸ್ ಏನಾದರೂ ಮಾಡಿದಾರಾ, ಅವ್ರಿಗೇನಾದರೂ ಅಂತಂದರೆ ಎಮರ್ಜೆನ್ಸಿ ಇತ್ತಾ, ನೋಡೋಣ ನೋಡೋಣ ಅಂತ ನಾನು ಅವಾಗವಾಗ ಅವಾಗ ನಾನು ಆಫೀಸಲ್ಲಿದ್ದರೂ ಕೂಡ ನಾನು ಅವಾಗವಾಗ ಚೆಕ್ ಮಾಡ್ತಾ ಇರ್ತೀನಿ. ಚೆಕ್ ಮಾಡಿ ಏನಾದರೂ ಕಮೆಂಟ್ಸ್ ಬಂದಿದ್ರೆ ಅದಕ್ಕೆ ನಾನು ಖಂಡಿತವಾಗ್ಲೂ ಆನ್ಸರ್ ಮಾಡಿದ್ದೀನಿ, ಮಾಡೇ ಮಾಡ್ತೀನಿ ಗೈಸ್, ಓಕೆನಾ? ಯಾಕಂದರೆ ನೀವು ವೆಯ್ಟ್ ಮಾಡ್ತಾ ಇರ್ತೀರಾ ಅಲ್ವಾ, ನೋಡು ನಾನು ಕಮೆಂಟ್ಸ್ ಮಾಡಿದ್ದೀನಿ ಅಂದರೂ ಕೂಡ ಇವ್ರು ಇನ್ನೂ ರಿಪ್ಲೈ ಮಾಡಿಲ್ಲ ಅಂತ ವೆಯ್ಟ್ ಮಾಡ್ತಾ ಇರ್ತೀರಾ. ಸೊ ಹಾಗಾಗಿ ನಾನು ಅದನ್ನು ಚೆಕ್ ಮಾಡ್ತಾ ಇರ್ತೀನಿ, ಓಕೆನಾ? ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, see you, take care.